ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ಜೆಪಿ ಮತ್ತು ಭಾರ್ಗವಿ ಇಬ್ಬರ ನಡುವೆ ಮಗುದೊಂದು ಹೋರಾಟ ಶುರುವಾಗ್ತದೆ. ಹಾಗಿದ್ರೆ ಇಲ್ಲಿ ರೀತು ಲಾಕ್ ಆಗ್ತದಾಳ, ಏನಾಯಿತು ಏನು ಕತೆ, ಭಾರ್ಗವಿ ರೆಬೆಲ್ ಆಗಿದೆ ಯಾಕೆ ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ರೀತುಗೆ ಬೃಂದ ನಿನ್ನ ಮದುವೆ ಆಗಬೇಕು ಅಂದರೆ ಅರ್ಜುನಿಂದ ಮಾತ್ರ ಸಾಧ್ಯ, ಮದುವೆ ಮುರಿಯೋದು ಮದುವೆ ಆಗೋದು ಅರ್ಜುನ್ ಕೈಯಲ್ಲಿದೆ ಅಂತ ಹೇಳ್ತಾರೆ. ಹಾಗಾಗಿ ರೀತು ಹೋಗಿದೆ ಅರ್ಜುನ್ ಹತ್ರ, ನನ್ನ ವಿಕ್ಕಿ ಮದುವೆ ಮಾಡ್ಸೋಣ, ಅಪ್ಪ ಅಮ್ಮ ಒಪ್ಕೊಳ್ಳೋದಿಲ್ಲ, ಪ್ಲೀಸ್ ನೀನೇನು ಮುಂದೆ ನಿಂತು ನನ್ನ ಮದುವೆ ಮಾಡಿಸ್ಬೇಕು ಅಂದಾಗ ಇಲ್ಲ, ಯಾವುದೇ ಕಾರಣಕ್ಕೂ ಆ ಕ್ರಿಮಿನಲ್ ಜೊತೆ ನಿನ್ನ ಮದುವೆ ಮಾಡಿಸೋದಿಲ್ಲ ಅಂತ ಹೇಳ್ತಾರೆ. ಅಣ್ಣ ನಾನು ತುಂಬ ಪ್ರೀತಿ ಮಾಡ್ತಾಯಿದ್ದೀನಿ, ನೀನು ಓಡು ಹೋಗಿ ಮದುವೆ ಆಗ್ಬರ್ಬೋದು, ಪ್ರೀತಿ ಮಾಡ್ತೀನಿ ಅಂತ ನಾನು ಮದುವೆ ಆಗಬಾರ್ದ, ಪ್ರೀತಿ ಬಿಟ್ಟು ಬದುಕೋದು ಎಷ್ಟು ಕಷ್ಟ ಅಂತ ನಿನಗೂ ಕೂಡ ಗೊತ್ತದೆ ಅಲ್ವಾ ಅಂದಾಗ ಚಿನ್ನು ಸೂಜಿ ಅಂತ ಕಣ್ಣು ಚುಚ್ಕೊಳ್ಳೋಕ್ಕಾಗತ್ತಾ, ದಯವಿಟ್ಟು ಅರ್ಥ ಮಾಡ್ಕೊ ಅಂತ ಹೇಳ್ತಾರೆ. ಭಾರ್ಗವಿ ಬೇರೆ ವಿಕ್ಕಿ ಬೇರೆ ಇಬ್ಬರನ್ನ ಒಂದೇ ತಟ್ಟಿಲಿ ತೂಗಬೇಡ ಅಂದಾಗ ನಾನು ಪ್ರೆಗ್ನೆಂಟ್ ಆಗಿದ್ದೀನಿ ಅಣ್ಣ, ಖಂಡಿತ ನಾನು ಬದುಕೋದಿಲ್ಲ ಅಂದಾಗ ಕೈ ಮಾಡೋಕೆ ಮುಂದಾಗ್ತಾರೆ ಅರ್ಜುನ್. ಕೊನೆಗೂ ಸೋಲ್ಬೇಕಾಗತ್ತೆ, ವಿಕ್ಕಿ ಜೊತೆ ಮದುವೆ ಮಾಡಿಸ್ತೀನಿ ಅಂತ ಮಾತು ಕೊಡ್ತಾರೆ. ಈ ಕಡೆ ಭಾರ್ಗವಿ ಮಾರ್ಕೆಟ್ಗೆ ಹೋಗ್ತೀನಿ ಅಂತ ಹೊರಗಡೆ ಹೊರಟಿರ್ಬೇಕಿದ್ರೆ ಬೃಂದ ಕೂಡ ಭಾರ್ಗವಿ ಜೊತೆ ಮಾರ್ಕೆಟಿಗೆ ಬಂದಿದ್ದಾಳೆ. ಜೆ.ಪಿ. ಪಾಟೀಲ್ ಬೃಂದಾನ ಭಾರ್ಗವಿ ಜೊತೆ ಕಳಿಸ್ಕೊಟ್ಟಿದ್ದಾರೆ. ಈ ಕಡೆ ಪ್ರತಾಪ್ ಇನ್ಸ್ಪೆಕ್ಟರ್ ರೀತುನ ಫಾಲೋ ಮಾಡ್ತಿದ್ದಾರೆ. ರೀತು ದುಡ್ಡು ತೊಗೊಂಡು ಒಂದು ರೌಡಿಗೆ ಬಂದು ದುಡ್ಡು ಕೊಡ್ತಾರೆ. ಅದನ್ನು ನೋಡದೆ ಪ್ರತಾಪ್ ಭಾರ್ಗವಿಗೆ ತಿಳಿಸ್ತಾರೆ, ಆ ರೌಡಿ ಮಾರ್ಕೆಟ್ ಕಡೆನೇ ಬರ್ತಿದ್ದಾನೆ ಅಂದಾಗ ಭಾರ್ಗವಿ ಎಚ್ಚೆತ್ಕೋತಾರೆ. ಇತ್ತ ಕಡೆ ವಿಕ್ಕಿ ಅಪ್ಪಂಗೆ ಯಾವುದೇ ಕಾರಣಕ್ಕೂ ಈ ಕೇಸಲ್ಲಿ ನಾನು ನೀನು ಸಿಕ್ಕಾಕೊಳ್ಳೋದಿಲ್ಲ ಅಂತ ಹೇಳಿದಾಗ, ಜೊತೆಗೆ ಇಲ್ಲಿ ರೀತುನ ಮದುವೆ ಆಗೋಕ್ಕಾಗಲ್ಲ ನೀನು ಕೇಸಲ್ಲಿ ಸಿಕ್ಬಿದ್ರೆ ಅಂತ ಅಪ್ಪ ಹೇಳಿದಾಗ ರೀತುಗೆ ನನ್ನ ಬಿಟ್ಟು ಬೇರೆ ಯಾರನ್ನ ಕೂಡ ಮದುವೆ ಆಗೋಕ್ಕಾಗಲ್ಲ ಅಂತ ಕೂಡ ಹೇಳ್ತಾರೆ. ಜೊತೆಗೆ ಇಲ್ಲಿ ಭಾರ್ಗವಿ ಕಣ್ಗೆ ಕೊನೆಗೂ ರೌಡಿ ಸಿಕ್ಕೇ ಬಿಡ್ತಾರೆ. ಸಂಧ್ಯಾ ಅಂತಿದ್ದಾಗೆ ರೌಡಿ ಎಚ್ಚೆತ್ಕೋತಾರೆ, ಹೆದರ್ತಾರೆ. ಸಂಧ್ಯಾ ಅನ್ನೋ ಹೆಸರು ಕೇಳಿದ್ರೆ ಅಷ್ಟು ಭಯನ ಅಂತಿದ್ದಾಗೆ ರೌಡಿ ಅಲ್ಲಿಂದ ಎಸ್ಕೇಪ್ ಆಗೋಕೆ ಮುಂದಾಗ್ತಿದ್ದಾರೆ. ಕೊನೆಗೂ ಇಲ್ಲಿ ಭಾರ್ಗವಿ ರೌಡಿನ ಚೇಸ್ ಮಾಡಿ ಲಾಕ್ ಮಾಡಿದ್ದ ಇಲ್ಲಿ ಇನ್ಸ್ಪೆಕ್ಟರ್ ಮತ್ತು ಭಾರ್ಗವಿ ಸತ್ಯವನ್ನ ಬಾಯ್ ಬಿಡಿಸಿದ್ದ ಇಲ್ಲಿ ಪೊಲೀಸ್ ಅವರ ಎಂಟ್ರಿ ಜೆ.ಪಿ. ಪಾಟೀಲ್ ಮನೆಗೆ ಆಗ್ತದೆ. ಹಾಗಿದ್ರೆ ಯಾರು ಅರೆಸ್ಟ್ ಆಗ್ತಾರೆ, ಏನಾಗುತ್ತೆ, ಮುಂದಿನ ವಿಡಿಯೋ ನೋಡಿ.